ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ವರಮಹಾಲಕ್ಷ್ಮಿ ಹಬ್ಬ ಒಂದನೇ ತಾರೀಕು ಆಚರಣೆಯನ್ನ ಮಾಡಬೇಕಾ ಅಥವಾ ಎಂಟನೇ ತಾರೀಕು ಆಚರಣೆಯನ್ನ ಮಾಡಬೇಕಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಸ್ನೇಹಿತರೆ. ಅದ್ರ ಬಗ್ಗೆ ಇವತ್ತು ನಾನು ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಯಾರೂ ಕೂಡ ಗೊಂದಲವನ್ನ ಮಾಡದೆ ಒಂದು ವಿಶೇಷ ದಿನದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದಾಗ ನಮಗೆ ಹೆಚ್ಚಿನ ಫಲ ಅನ್ನೋದು ದೊರೀತಾ ಹೋಗುತ್ತೆ ಸ್ನೇಹಿತರೆ. ಯಾಕಂತಂದ್ರೆ ಒಂದೊಂದು ಕ್ಯಾಲೆಂಡರ್ಲಿ ಒಂದೊಂದು ದಿನಾಂಕವನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನ ತಿಳಿಸಿಕೊಟ್ಟಿದ್ದಾರೆ. ಕೆಲವೊಂದು ಕ್ಯಾಲೆಂಡರ್ಲಿ ಒಂದನೇ ತಾರೀಕು ಅಂತ ಹೇಳಿದರೆ, ಇನ್ನು ಕೆಲವೊಂದು ಕ್ಯಾಲೆಂಡರ್ಲಿ ಎಂಟನೇ ತಾರೀಕು ಅಂತ ಹೇಳಿದ್ದಾರೆ. ಹಾಗಾಗಿ ಹಲವಾರು ಜನರಿಗೆ ನಾವು ಒಂದನೇ ತಾರೀಕು ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡ್ಬೇಕಾ ಅಥವಾ ಎಂಟನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಅಂತ ಕೇಳ್ತಿರೋರ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ವಿವರವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ನಿಮಗೆ ಪೂರ್ಣವಾಗಿ ಅರ್ಥ ಆಗುತ್ತೆ. ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಈ ಬಾರಿ ಎರಡನೇ ಶುಕ್ರವಾರ ಒಂದನೇ ತಾರೀಕು ಬಂದಿದೆ. ಹಾಗಾಗಿ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ, ನಾವು ಎರಡನೇ ಶುಕ್ರವಾರ ಒಂದನೇ ತಾರೀಕು ಬಂದಿದೆ, ಆ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆಯನ್ನು ಮಾಡಬೇಕಂತ ಸ್ನೇಹಿತರೆ. ಆದರೆ ಕ್ಯಾಲೆಂಡರ್ನಲ್ಲಿರುವ ಪ್ರಕಾರ ನೀವು ಮಾಡೋದಕ್ಕಿಂತ ಮುಂಚೆ ಶಾಸ್ತ್ರ ಏನು ಹೇಳುತ್ತೆ, ಶಾಸ್ತ್ರದಲ್ಲಿ ಏನಿದೆ ಅಂತಲೂ ಕೂಡ ನಾವು ತಿಳ್ಕೋಬೇಕು.
ಶಾಸ್ತ್ರದಲ್ಲಿ ಇರುವ ಹಾಗೆ ವರಮಹಾಲಕ್ಷ್ಮಿ ಹಬ್ಬವನ್ನ ಹುಣ್ಣಿಮೆಗಿಂತ ಬರುವಂತಹ ಮೊದಲೇ ಶುಕ್ರವಾರ ಮಾಡಬೇಕು. ಹಾಗಾಗಿ ಒಂದನೇ ತಾರೀಕು ಬಹಳಷ್ಟು ದೂರವಿದೆ. ಅಂದ್ರೆ ಎರಡನೇ ವಾರ ಅಂದ್ರೆ ಎರಡನೇ ವಾರ ಆದ್ರೂ ಕೂಡ, ಅಂದ್ರೆ ಶ್ರಾವಣ ಮಾಸದಲ್ಲಿ ಬರುವಂತಹ ಎರಡನೇ ಶುಕ್ರವಾರ ಬಂದ್ರೂ ಕೂಡ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆಗೆ ಹೆಚ್ಚು ಪ್ರಶಸ್ತಿ ಅಂತ ಹೇಳಲಾಗಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆಗೆ ಹತ್ತಿರದಲ್ಲಿರುವಂತಹ ಶುಕ್ರವಾರ ವರಮಹಾಲಕ್ಷ್ಮಿ ಆಚರಣೆಗೆ ಬಹಳ ಶ್ರೇಷ್ಠವಾದದ್ದು. ಅದಕ್ಕಾಗಿ ಎಂಟನೇ ತಾರೀಕು ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡುವುದು ತುಂಬಾನೇ ಹೆಚ್ಚಿನ ಫಲವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಕ್ಯಾಲೆಂಡರ್ನಲ್ಲಿ ನಾವು ನೋಡಿ ಮಾಡೋದಕ್ಕಿಂತ ಪಂಚಾಂಗದಲ್ಲಿ ನೋಡಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡೋದ್ರಿಂದ ಹೆಚ್ಚಿನ ಫಲ ನಮ್ಗೆ ಸಿಗ್ತಾ ಹೋಗುತ್ತೆ. ಹಾಗೇನೆ ಶಾಸ್ತ್ರದಲ್ಲಿ ಪಂಚಾಂಗದಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ನಾವು ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನ ಮಾಡಿದಾಗ ಮಾತ್ರ ಆ ಪೂಜೆಗೆ ತಕ್ಕ ಪ್ರತಿಫಲ ನಮ್ಗೆ ದೊರೀತಾ ಬರುತ್ತೆ ಸ್ನೇಹಿತರೆ. ಅದಾಗಿಯೂ ಕೂಡ ನೀವು ಪ್ರತಿ ವರ್ಷವೂ ಕೂಡ ನಾವು ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರನೇ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡ್ತಾ ಬಂದಿದೀವಿ. ಈಗಲೂ ಕೂಡ ನಾವು ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ನೀವು ಮಾಡಿ. ಆದ್ರೆ ಈ ಬಾರಿ ಎಂಟನೇ ತಾರೀಕು ಮಾಡುವಂತದ್ದು ಹುಣ್ಣಿಮೆಗೆ ಹತ್ತಿರ ಇರುವಂತಹ ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಶುಕ್ರವಾರ ಎಂಟನೇ ತಾರೀಕು ಪೂಜೆಯನ್ನ ಮಾಡುವುದು ಈ ಬಾರಿ ಹೆಚ್ಚಿನ ಫಲವನ್ನ, ಅದರಲ್ಲೂ ಕೂಡ ವಿಶೇಷ ಯೋಗಗಳಲ್ಲಿ ಈ ದಿನ ಬಂದಿರೋದ್ರಿಂದ ಶ್ರಾವಣ ಮಾಸದ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆಗೆ ಅತ್ಯಂತ ಪ್ರಶಸ್ತವಾದುದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ
ಯಾರೂ ಕೂಡ ಕನ್ಫ್ಯೂಷನ್ ಮಾಡ್ಕೊಳ್ದಲೆ
ಎಂಟನೇ ತಾರೀಕು ವರಮಹಾಲಕ್ಷ್ಮಿಯನ್ನ ಈ ಬಾರಿ ಆಚರಣೆಯನ್ನ ಮಾಡಿ ಸ್ನೇಹಿತರೆ, ಹೆಚ್ಚಿನ ಫಲ ಅನ್ನೋದು ದೊರೀತಾ ಬರುತ್ತೆ. ನೋಡಿರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿ ಒಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.